ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿರುವಂತಹ ಅಂಗನವಾಡಿ ಸಹಾಯಕಿ, ಅದೇ ರೀತಿಯಾಗಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಮಿನಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವ್ಯಾವ ಒಂದು ಮಹಿಳಾ ಅಭ್ಯರ್ಥಿಗಳು ನಿವೃತ್ತಿ ಹೊಂದಿದ್ರಲ್ಲ, ಅವರ ಒಂದು ಖಾತೆಗಳಿಗೆ ನಿವೃತ್ತಿ ಬಂತೆ ಅಂತೇಳಿ ಮೂವತ್ತೊಂಬತ್ತು ಪಾಯಿಂಟ್ ಎಂಬತ್ತೊಂದು ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದ. ಆದ್ರೆ ಅವರಿಗೆ ಅಷ್ಟೇ ಯಾಕೆ, ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ತನಕ ಯಾವ್ಯಾವ ಒಂದು ಮಹಿಳಾ ಅಭ್ಯರ್ಥಿಗಳು ರಿಟೈರ್ಡ್ ಆಗಿರ ರಿಟೈರ್ಡ್ ಆಗಿರೋದಲ್ಲ, ನಿವೃತ್ತಿ ಹೊಂದಿದ್ರಲ್ಲ, ಆ ಎಲ್ಲ ಒಂದು ಮಹಿಳೆಯರ ಖಾತೆಗೆ ಹಣವನ್ನ ರಿಲೀಸ್ ಮಾಡ್ಬೇಕಂತೇಳಿ ಒಬ್ರು ಹೋರಾಟ ಮಾಡ್ತಿದ್ದಾರೆ. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಸಂತ್ರಸ್ತೆ ಘಟಕೆಯ ಪ್ರಧಾನ ಕಾರ್ಯ ಕಾರ್ಯದರ್ಶಿಗಳಾದಂತ ಉಮಾಮಣಿ ಕೆ ಎಲ್ ಅಂತೇಳಿ ಇವರು ಆ ಸುಪ್ರೀಂ ಕೋರ್ಟ್ಗೆ ಆದೇಶ ಕಳಿಸ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆನ ತಿಳಿಸ್ಕೊಡ್ತಾ ಇರೋದು. ಇದಕ್ಕೆ ಸಂಬಂಧಪಟ್ಟಂತೆ ಆರೋಪ ಕೂಡ ಮಾಡಿದ್ದಾರೆ. ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತಾರೆ. ಪ್ರತಿಯೊಂದು ಮಾಹಿತಿ ಇರತ್ತೆ ಅಂಗನವಾಡಿ ಕಾರ್ಯಕರ್ತರಿಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗತ್ತೆ. ನೋಡಿ, ಇಂದಲ್ಲ ನಾಳೆ ನಿವೃತ್ತಿ ಹೊಂದೇ ಹೊಂತಾರ, ಆಗ ನಮಗೆ ತುಂಬಾ ಹೆಲ್ಪ್ ಆಗತ್ತೆ. ವಿಡಿಯೋ ಕೊನೆ ತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತು ಮುಂದ್ಗಡೆ ಯಾರು ಅಂಗನವಾಡಿ ಕಾರ್ಯಕರ್ತೆ ಆಗ್ಬೇಕಂತ ಇದ್ರಲ್ಲ, ನಿಮಗೂ ಕೂಡ ಹೆಲ್ಪ್ ಆಗತ್ತೆ. ಬನ್ನಿ ಸ್ನೇಹಿತರೆ, ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ಇದೇ ರೀತಿಯಾಗಿ ಹೊಸ ರಾಜ್ಯ ಸರ್ಕಾರದಂತ ಪಾಲಿಟಿಕ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿ ಬರತ್ತೆ. ಬನ್ನಿ ಸ್ನೇಹಿತರೆ, ಇದರಲ್ಲಿ ಏನ್ ತಿಳಿಸ್ಕೊಟ್ಟಿದ್ದಾರೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ನೋಡಿ, ಸುಪ್ರೀಂ ಕೋರ್ಟ್ ಆದೇಶ ಪಾಲನೆ ಇಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಒಂದು ಲೆಟರ್ ಕೂಡ ಕಳಿಸ್ಕೊಟ್ಟಿದ್ರು, ಆದ್ರೆ ಅದೆಲ್ಲ ಉಲ್ಲೇಖ ಮಾಡಿದ್ದೆ ಆ ಒಂದು ಸುಪ್ರೀಂ ಕೋರ್ಟ್. ಇದಕ್ಕೆ ಸಂಬಂಧಪಟ್ಟಂತೆ ಸರಿಯಾಗಿ ಉತ್ತರ ಕೊಟ್ಟಿಲ್ಲ ಆ ಒಂದು ಸುಪ್ರೀಂ ಕೋರ್ಟ್. ಅದಕ್ಕೆ ಸಂಬಂಧಪಟ್ಟಂತೆ ಉಮಾಮಣಿ ಕೇಲ್ ಅಂತ ಆರೋಪ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಅಂಗನವಾಡಿ ಕಾರ್ಯಕರ್ತರಿಗೆ ನಿವೃತ್ತಿ ಭತ್ಯೆ ನೀಡಬೇಕೆಂದು ಹೋರಾಟ ನಡೆಯುತ್ತಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಮೊನ್ನೆ ಏನು ಹೋರಾಟ ಮಾಡ್ತಿದ್ದಾರಲ್ಲ, ಆ ಎಲ್ಲ ಒಂದು ಮಹಿಳಾ ಅಭ್ಯರ್ಥಿಗೆ ಆ ಭತ್ಯೆ ಕೊಡ್ಬೇಕು ಭತ್ಯೆ ಕೊಡ್ಬೇಕಂತ ಅಂತ ಇದ್ರು. ಆದ್ರೆ ಇನ್ನೂ ತನ ರಾಜ್ಯ ಸರ್ಕಾರದಿಂದ ರಿಲೀಸ್ ಮಾಡಿಲ್ಲ. ಒಂದು ಮಾತ್ರ ರಿಲೀಸ್ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅದು ಮಾತ್ರ ರಿಲೀಸ್ ಮಾಡಿದ್ದಾರೆ, ಮೂವತ್ತೊಂಬತ್ತು ಪಾಯಿಂಟ್ ಎಂಬತ್ತು ಒಂದು ಕೋಟಿ. ಆದ್ರೆ ಈ ಒಂದು ಕೊನೆಗೂ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಹನ್ನೊಂದರ ಬಳಿಕ ನಿವೃತ್ತರಾದ ಎಲ್ಲಾ ಒಂದು ನಿವೃತ್ತಿ ಭತ್ಯೆ ಅಂತ ನೀಡಬೇಕೆಂದು ಆದೇಶಿಸಿತ್ತು. ಆದರೆ ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿವೃತ್ತರಾದವರಿಗೆ ಮಾತ್ರ ಭತ್ಯೆ ನೀಡುವ ನಿರ್ಧಾರ ತೆಗೆದುಕೊಂಡಿದೆ. ಹಿಂದಿನ ವರ್ಷದವರೆಗೆ ಯಾವುದೇ ರೀತಿಯಾಗಿ ನಿವೃತ್ತಿ ಭತ್ಯೆ ಕೊಡೋದಿಲ್ಲ ಅಂತೇಳಿ ನಿರ್ಧಾರ ತೆಗೆದುಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾರ್ಯಾರು ನಿವೃತ್ತಿ ಹೊಂದಿದ್ರಲ್ಲ ಮಹಿಳಾ ಅಭ್ಯರ್ಥಿಗಳು, ಅವರ ಒಂದು ಖಾತೆಗೆ ಮಾತ್ರ ರಿಲೀಸ್ ಮಾಡ್ಬೇಕಂತೇಳಿ ಆ ಒಂದು ನಿವೃತ್ತಿ ಭತ್ಯೆ ಕೊಡ್ಬೇಕಂತೇಳಿ ನಿರ್ಧಾರ ಮಾಡಿದೆ. ಆದ್ರೆ ಉಳಿದಂತ ಹಿಂದಿನ ಮಹಿಳಾ ಅಭ್ಯರ್ಥಿ ಇರ್ತಿರಲ್ಲ, ಎರಡ್ ಸಾವಿರದ ಹತ್ತಾಗ್ಬೋದು, ಎರಡ್ ಸಾವಿರದ ಹನ್ನೊಂದು, ಹನ್ನೆರಡು, ಹದಿಮೂರು, ಅದೇ ರೀತಿಯಾಗಿ ಒಂಬತ್ತು, ಈ ರೀತಿಯಾಗಿ ಹಿಂದಿನ ವರ್ಷದಲ್ಲಿ ಆ ಒಂದು ಮಹಿಳಾ ಅಭ್ಯರ್ಥಿಗೆ ಇದ್ರದ್ದು ಭತ್ಯೆ ಸಿಗೋದಿಲ್ಲ ಅಂತೇಳಿ ಆದೇಶ ಕೊಟ್ಟಿದೆ ಸುಪ್ರೀಂ ಕೋರ್ಟ್. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಅಭ್ಯರ್ಥಿ ಆಗ್ಬೋದು, ಈ ಒಂದು ಅಂಗನವಾಡಿ ಕಾರ್ಯಕರ್ತೆಯರು, ಅದೇ ರೀತಿಯಾಗಿ ಅಂಗನವಾಡಿ ಸಹಾಯಕರು, ಇವರೆಲ್ಲ ಮುಖ್ಯಸ್ಥರಾದಂತ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಸಂತ್ರಸ್ತ ಘಟಿಕೆಯ ಒಂದು ಪ್ರಧಾನ ಸಹಾಯಕಿ ಆದಂತ ಸಂತ್ರಸ್ತ ಘಟಿಯ ಪ್ರಧಾನ ಕಾರ್ಯದರ್ಶಿಗಳಾದಂತ ಉಮಾಮಣಿ ಕೆ ಎಲ್ ಅವರು ಎಚ್ಚರಿಸಿದ್ದಾರೆ, ಸುಪ್ರೀಂ ಕೋರ್ಟಿಗೆ ಎಚ್ಚರಿಸಿದ್ದಾರೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಹೋರಾಟ ಕೂಡ ಮಾಡಬೇಕು. ಇದು ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಯಾರ್ಯಾರು ನಿವೃತ್ತಿ ಹೊಂದಿದ್ರಲ್ಲ ಮಹಿಳೆಯರಿಗೆ ಎಲ್ಲರಿಗೂ ನಿವೃತ್ತಿ ಭತ್ಯೆ ಕೊಡ್ಬೇಕಂತ ಹೇಳಿ ಒಂದು ಹೋರಾಟ ಮಾಡ್ಬೇಕಂತ ಹೇಳಿ ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಒಂದು ಮಹಿಳಾ ಅಭ್ಯರ್ಥಿಗಳು ಕೈ ಜೋಡಿಸಿ, ಯಾಕಂದ್ರೆ ನಿಮ್ಗೆ ಉಪಯೋಗ ಇದೆ, ಅದೊಂದು ಕಾರಣಕ್ಕಾಗಿ ಇವರೆಲ್ಲ ಹೋರಾಟ ಮಾಡೋ ಸಲುವಾಗಿ ಈಗ ನಿರ್ಧಾರ ಕೂಡ ತೆಗೆದುಕೊಂಡಿದ್ದಾರೆ. ದಯವಿಟ್ಟು ಎರಡ್ ಸಾವಿರದ ಸಾರಿ ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಅಂಗನವಾಡಿ ಕಾರ್ಯಕರ್ತೆಯರಿಗೆ ನಿವೃತ್ತಿ ಭತ್ಯೆ ನೀಡಬೇಕೆಂದು ಹೋರಾಟ ನಡೀತಿತ್ತು. ಅಂದ್ರೆ ಅಲ್ಲಿದಂತ ನಡೀತಾನೆ ಇದೆ, ಆದ್ರೆ ಸರ್ಕಾರ ಕೊಡ್ತಾನೆ ಇಲ್ಲ. ಪಾಪ ಕಷ್ಟಪಟ್ಟು ದುಡ್ದಿರ್ತಾರಲ್ಲ, ರಾತ್ರಿ ಅನ್ನಲ್ಲ ಹಗಲು ಅನ್ನಲ್ಲ, ಏನು ಹೊತ್ತು ಊಟಕ್ಕೂ ಕೂಡ ಇವರಿಗೆ ಆ ಟೈಮ್ ಇರಲ್ಲ. ಅಂತ ಒಂದು ಪರಿಸ್ಥಿತಿ ಇರುವಾಗ ಈ ಒಂದು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸರ್ಕಾರದಿಂದ ಹಣನೇ ಕೊಡಲ್ಲ. ಅದೇ ಆರಾಮಾಗಿ ಕುರ್ಚದಲ್ಲಿ ಕುತ್ಕೊಂಡು ಎ ಸಿ ರೂಮ್ದಲ್ಲಿ ಇರ್ತಾರಲ್ಲ, ಆ ಒಂದು ದೊಡ್ಡ ಅಧಿಕಾರಿಗಳಿಗೆ ಸಂಬಳ ಹೆಚ್ಚಿಗೆ ಮಾಡ್ತಾರೆ. ಪ್ರತಿಯೊಂದು ನಿವೃತ್ತಿ ಸಂಬಳ ಇರತ್ತೆ, ಭತ್ಯೆ ಇರತ್ತೆ, ಲಂಚ ಕೂಡ ಬರತ್ತೆ, ಅಂತವ್ರಿಗೆ ಸಿಗತ್ತೆ. ಆದ್ರೆ ಪಾಪ ಕೆಲಸ ಮಾಡುವಂತ ಮಹಿಳಾ ಅಭ್ಯರ್ಥಿಗೆ ಇದ್ರದ್ದು ಉಪಯೋಗ ಪಡ್ಕೋದಿಲ್ಲ. ಇಂಥ ಒಂದು ಕೆಟ್ಟ ಹದಿಗೆಟ್ಟ ಸರ್ಕಾರ ಇದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ಅಂತ ತಿಳಿಸಿ. ನೋಡಿ, ಒಂದು ಮಾತನ್ನ ತಿಳಿಸ್ಕೊಡ್ತೇನೆ. ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಎರಡ್ ಸಾವಿರದ ಹದಿಮೂರು ತನಕ ಯಾವ ಒಂದು ಮಹಿಳಾ ಅಭ್ಯರ್ಥಿಗಳು ರಿಟೈರ್ಡ್ ಆಗಿದ್ರಲ್ಲ, ಅಂದ್ರೆ ನಿವೃತ್ತಿ ಹೊಂದಿದ್ರಲ್ಲ, ಅವರು ಪ್ರತಿಯೊಬ್ರು ಕೂಡ ಭತ್ಯೆ ಸಿಗಲೇಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡೋ ಸಲುವಾಗಿ ಈಗ ನೋಟಿಸ್ ಕೂಡ ಕಳಿಸ್ಕೊಡ್ತಾರೆ. ದಯವಿಟ್ಟು ಎಲ್ಲರೂ ಹೋರಾಟ ಮಾಡಬೇಕು. ಇದಕ್ಕೆ ಆ ಒಂದು ಮಹಿಳಾ ಅಭ್ಯರ್ಥಿಗಳಿಗೆ ಸರಿಯಾಗಿ ನಿವೃತ್ತಿ ಭತ್ಯೆ ಸಿಗಲೇಬೇಕು. ನಿಮ್ಮ ಅನಿಸಿಕೆ comment ಅಂತ.